ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನವೀನ್. ಚಿಕ್ಕಬಳ್ಳಾಪುರ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ಗೆ ಸೇರುವ ಮಾರಪ್ಪನಹಳ್ಳಿ ಗ್ರಾಮದ ಕೃಷ್ಣಪ್ಪ ಹಾಗೂ ಅವರ ಕುಟುಂಬದಿಂದ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಮಾರಪ್ಪನಹಳ್ಳಿ ಗ್ರಾಮದ ಸಪ್ಪಲಮ್ಮ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ಪೂಜೆ ಕಾರ್ಯಕ್ರಮ ಹಾಗೂ ಲಘು ಉಪಹಾರದೊಂದಿಗೆ ಪಾನಕ ಮಜ್ಜಿಗೆಯನ್ನು ದೇವಸ್ಥಾನಕ್ಕೆ ಬಂದ ಸುತ್ತಮುತ್ತಲಿನ ಅಲ್ಲಿಯ ಅನೇಕ ಭಕ್ತಾದಿಗಳಿಗೆ ನೀಡಿರುತ್ತಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಬಂದಿದ್ದ ಭಕ್ತಾದಿಗಳು ಸಂತಸವನ್ನು ವ್ಯಕ್ತಪಡಿಸಿದರು. ವರದಿ ಮಂಜುನಾಥ್ ಶರ್ಮಾ, ಜಂಗಮಾರಪ್ಪನಹಳ್ಳಿ.
ಕೇತನಹಳ್ಳಿ. ಸರ್, ನೀವು? ಓಬಳೇಶ್ ಅಂತ, ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಅಣ್ಣ, ನಿಮ್ಮ ಹೆಸರು? ಮುಖಂಡರು, ಸೇವಾ ಪ್ರಧಾನ ಕಾರ್ಯದರ್ಶಿ ಮಾರಪ್ಪನಹಳ್ಳಿ ಕೃಷ್ಣಪ್ಪನವರು ಅಂತ ಹೇಳ್ಬಿಟ್ಟು ಇವರು ಮುನಿಯಪ್ಪನವರ ಮಗ. ಮತ್ತು ಇವರು ಅವ್ರ ತಮ್ಮ ರಾಜಣ್ಣ ಅಂತ ಹೇಳ್ಬಿಟ್ಟು. ಅಣ್ಣ, ನಿಮ್ಮ ಹೆಸರು ರಾಜಣ್ಣ ತಾನೆ? ರಾಜಣ್ಣ ಅಂತ ನಿಮ್ಮ ಹೆಸರು. ಅಣ್ಣ, ನಿಮ್ಮ ಹೆಸರು ಅಣ್ಣ? ಮುನ್ರಾಮಪ್ಪ ಅಂತ. ನಿಮ್ದು ಯಾವ್ರಣ್ಣ? ನಮ್ಮ ದೇವಸ್ಥಾನದ ಉಸ್ತುವಾರಿ ಪೂಜಾರಿ ಆದಂತ ಇವತ್ತು ನಮ್ಮ ವೆಂಕಟೇಶ್ ಅಣ್ಣವರು ಇದ್ದಾರೆ ಇಲ್ಲಿ. ಅವರು ತುಂಬ ಪುನೀತ್ ರಾಜ್ಕುಮಾರ್ ಥರ ನಗುವಿನಿಂದ ಕಾಣ್ತಾ ಇದ್ದಾರೆ ನೋಡಿ ಇಲ್ಲಿ. ಅವರು ಯಾವ ವೇಷಧಾರಿಯಾಗಿದ್ದಾರೆ ಪಾಪ. ಅವರು ಬೆಳಗ್ಗೆಯಿಂದ ಊಟ ಇಲ್ದಿರ ಬಂದು ಸೇವಾ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಅಣ್ಣ, ಇಲ್ಲಿ ನೋಡಿ ಅಣ್ಣ, ನಮ್ಮ ಸೇವಾ ಅಧ್ಯಕ್ಷರು ಮಾರಪ್ಪನಹಳ್ಳಿ ವೆಂಕಟೇಶ್ ಅಣ್ಣವರು, ಉಸ್ತುವಾರಿ ನಮ್ಮ ಸಪ್ಲಾಂಗುಡಿ ಉಸ್ತುವಾರಿ ಪೂಜಾರಂತ ಅವರು, ಪೂಜಾಗಾರಂತವರು. ಮತ್ತು ಇವರು ನಮ್ಮ ಭಜನೆ ಮನೆ ಉಸ್ತುವಾರಿ ರಾಮಕೃಷ್ಣ ಅಣ್ಣವರು ಮಾತನಾಡಿ. ಅಣ್ಣ ನಮಸ್ಕಾರ. ಅಣ್ಣ, ನಿಮ್ಮ ಹೆಸರು ಅಣ್ಣ? ರಾಮಕೃಷ್ಣಪ್ಪ ಅಂತ ಅಣ್ಣ ಇವರಾದಂಥವ್ರು. ಅಕ್ಕ, ಪಾನಕ ಚೆನ್ನಾಗಿದೆಯಾ ಅಕ್ಕ? ಪಾನಕ ಚೆನ್ನಾಗಿದೆಯಾ ಅಕ್ಕ?
ಅಕ್ಕ, ಚೆನ್ನಾಗಿದೆ ಅಕ್ಕ ಪಾನಕ. ಯಾರು ಹಾಕ್ಸಿದ್ದಿಲ್ಲಿ ಇದು? ಕೃಷ್ಣಪ್ಪಣ್ಣ ಅವರು ಅಂತ. ಯಾರು, ಮಾರ್ಪನಹಳ್ಳಿನಾ? ಅಕ್ಕ, ಪರವಾಗಿಲ್ಲ, ಊರಲ್ಲಿ ಪರವಾಗಿಲ್ಲ ಅವರು. ಅಕ್ಕ, ನೀವು ಅಕ್ಕ, ನೀವೇನಾಗಬೇಕು? ಹೌದಕ್ಕ? ಅಕ್ಕ, ಮಾತಾಡಿ ಅಕ್ಕ, ಏನು ಹೋಗ್ತಾ ಇದ್ದೀರಿ, ಮಾತಾಡ್ಬೋದಲ್ಲ ನೀವು? ಹೌದಕ್ಕ? ಹಾಂ, ಹೋಗ್ತಾ ಇದ್ರ ಅಣ್ಣ ನೀವು? ಸರಿ ಆಯಿತು. ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ ಇವ್ರ ಕಡೆಯಿಂದ. ಆಯ್ತಣ್ಣ, ಈ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ನಾವು ನಮ್ಮ ಜಂಗಮರಪನಹಳ್ಳಿಯಿಂದ ಆ ಕಡೆಯಿಂದ ಬಂದಿದ್ದೀವಿ ನಾವು ಇಲ್ಲಿ. ತುಂಬ ಪಾನಕ ಕುಡಿದ್ವಿ, ತುಂಬ ಚೆನ್ನಾಗಿದೆ. ಈ ಥರ ಒಳ್ಳೆಯ ಕಾರ್ಯಕ್ರಮವಾಗಿ ಮಾಡ್ತಕ್ಕಂಥ ಕೃಷ್ಣಣ್ಣವರು, ವೆಂಕಟೇಶ್ ಅಣ್ಣವರು, ಕೇತನಹಳ್ಳಿ ಪ್ರಕಾಶ್ ಅವರು ಕೂಡ ಇಲ್ಲಿ ಬಂದು ಆಗಮಿಸಿದ್ದಾರೆ. ಅದಕ್ಕೆ ದಯವಿಟ್ಟು ಅದೊಂದು ಇದು ಆಗಿ ಗರುಡ ನ್ಯೂಸ್ ಕಡೆಯಿಂದ ಒಂದು ವಂದನೆ ಕೇಳ್ತಾ ನಮ್ಮ ಇದನ್ನು ಮುಗಿಸ್ತಾ ಇದ್ದೀವಿ. Thank you sir. Garuda News.